ಎರಡು ಸಾವಿರದ ಹದಿನೆಂಟರಿಂದ ಒಂದು ಅಧ್ಯಯನ ಮಾಡ್ತಾಯಿದ್ದೀನಿ. ಮಳೆ ನೀರು ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂದರೆ, ಈ ಮಳೆ ನಾವು ಇವತ್ತು ಎರಡು ಸಾವಿರದ ಹದಿನೆಂಟರಿಂದ ಇಟ್ಟಿರೋಂಥ ಮಳೆ ಇದು ರೇವತಿ ಮಳೆ ಸ್ಟಾರ್ಟ್ ಮಾಡಿದ್ದೀನಿ. ಮಳೆ ಬಿದ್ದಂಥ ಮಳೆ ಒಂದೊಂದು ಮಳೆದು ನಾನು ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಚೂರು ಕೆಡೋಲ್ಲ. ಈ ನೀರನ್ನು ಕುಡಿದಾಗ ನಮಗೆ ನಿಜವಾಗಿ ಅಂದರೆ ಅಮೃತನೇ ಅಂತ ಹೇಳ್ತೀವಿ. ಅಮೃತ ಬೇಕಾದ್ರೆ ಕೊಂಡ್ಕೊಂಬೋದು, ತಿನ್ಬೋದು, ನೀರಂತೂ ಸಿಗೋದು ಕಷ್ಟ ಇರ್ತದೆ. ಇವತ್ತು ಬೋರ್ವೆಲ್ ಹಾಕ್ಸಿದ್ರು ಕರೆಂಟ್ ಇಲ್ಲ ಅಂದರೆ ನೀರು ತೆಗಿಯೋಕ್ಕಾಗಲ್ಲ ನಮ್ಮ ಮೆಕ್ಕ. ಈ ಪರಿಸರದ ನಮ್ಮ ದೇವ್ರು ಕೊಟ್ಟಂಥ ನೀರು ಮಳೆ ಬಿದ್ದಾಗ ಕೂಡಿಟ್ಕೊಂಡ್ರೆ ನೀರು ಕುಡಿಬೋದು ಅಂತ ಹೇಳೋ ಉದ್ದೇಶಕ್ಕೋಸ್ಕರ ನಾನು ಇದನ್ನ ಮಳೆ ನೀರನ್ನು ಇಟ್ಟಿದ್ದೀನಿ. ಮಳೆ ನೀರು ತುಂಬ ಚೆನ್ನಾಗಿರ್ತದೆ ಇದು. ಅವತ್ತು ಹೆಂಗೆ ಇಟ್ಟಿದ್ದೀನಿ ಹಂಗೆ ಇದೆ. ಎರಡು ಸಾವಿರದ ಹದಿನೆಂಟರಿಂದ ಸ್ಟಾರ್ಟ್ ಮಾಡಿದೆ, ಇವತ್ತು ಇಪ್ಪತ್ತ್ಮೂರನೇ ವರ್ಷಕ್ಕೆ ಹೋಗಿದ್ದೀನಿ. ಐದು ವರ್ಷದಿಂದ ನೋಡ್ರಿ ಹಿಂಗಿದೆ ಕೆಡದಂಗದೆ. ನನ್ನ ಮಗ ಉದಾಹರಣೆಗೆ ಅವನು ಫಾರೆಸ್ಟ್ ಅರಣ್ಯ ರಕ್ಷಕನಾಗಿ ಒಂದು ಕೆಲಸ ಮಾಡ್ತಿದ್ದ ಹುಡುಗ. ಅವನು ಮಾಡ್ತಿದ್ದಾಗ ಅವನು ಕಾಡಲ್ಲಿ ಒಂದು ಚ ಭಾಗಮಂಡಲ ರೇಂಜು ಅಲ್ಲಿದ್ದ, ಮಲೆನಾಡಲ್ಲಿ ಇದ್ದಾಗ ಅವನು ಏನು ಮಾಡಿದ್ದ ಅಂತಂದರೆ, ಕ್ವಾರ್ಟರ್ಸ್ಗೆ ಅವನಿಗೆ ನೀರಿರಲ್ಲ, ವ್ಯವಸ್ಥೆ ಇರಲ್ಲ. ಅಲ್ಲಿಯೂ ಅಷ್ಟೇ ಮಲೆನಾಡಲ್ಲಿ ದೊಡ್ಡ ದೊಡ್ಡ ಒಂದೊಂದು ಕಿಲೋಮೀಟ್ರ್ ಎರಡೆರಡು ಕಿಲೋಮೀಟ್ರ್ ಮನೆಗಳು. ಇವನು ಒಂದು ಕಾಡಲ್ಲಿದ್ದಾಗ ಎಂಟು ಸಾವಿರ ಎಕರೆ ಒಂದು ಬೀಟು. ಅವನು ಕುಡಿಯೋಕೆ ನೀರು ಇರಲ್ಲ. ಇಲ್ಲಿ ಮಳೆ ಹುಯ್ದಾಗ ಮಾತ್ರ ಸಿಗೋದು. ಇನ್ನು ಮಳೆ ಹೋಯ್ತು ಒಂದು ಡಿಸೆಂಬರ್ಗೆ ಜ ಜ ಡಿಸೆಂಬರಿಗೆ ಮಳೆ ಕಮ್ಮಿ ಆಯಿತು ಅಂದರೆ ಇನ್ನು ಬೇಸಿಗೆಲ್ಲ ಇರೋಂಗೆ ಸ್ಟೋರ್ ಮಾಡ್ಕೊಳೋರು. ಮೇಲ್ಗಡೆ ಒಂದು ದೊಡ್ಡ ದೊಡ್ಡ ಕುಂಟೆಗಳು ಮಾಡ್ಕೊಂಡು ಅದರ ಸ್ಟೋರ್ ಮಾಡ್ಕೊಂಡು ಕುಡಿತ ಕುಡಿತಾಯಿದ್ರು. ನಾನು ಅವಾಗ ಅಲ್ಲಿ ನನ್ನ ಮಗನ ಕ್ವಾರ್ಟರ್ಸ್ಗೆ ನೋಡೋಕೆ ಹೋದಾಗ ಆವಾಗ ನಾನು ನೀರು ನನ್ನ ಮಗನೇ ಈ ಥರ ಬೈಲಲ್ಲಿ ಇಟ್ಕೊಂಡು ನೆಲದ ಮೇಲೆ ಸ್ಟೋರ್ ಮಾಡ್ಕೊಂಡು ಕುಡಿತಾವನಲ್ಲ, ನಾವು ಮಳೆ ನೀರನ್ನ ಈ ಮಳೆ ಬೀಳೋಂಥ ನೀರನ್ನ ನಾವು ಇಟ್ಕೊಂಡ್ರೆ ಎಷ್ಟು ದಿನ ಕೆಡ್ದಂಗೆ ಇರ್ತಂತ ಉದ್ದೇಶಕ್ಕೆ ನಾನು ಇದಿಟ್ಟೆ. ನಾನು ಇರೋ ತಕ್ಕನೂ ಅಷ್ಟೇ ಅದನ್ನ ನಾನು ಉಳಿಸ್ಬೇಕು ಅಂತ ಇಡಬೇಕು ಅಂತ ಮಾಡಿದ್ದೀನಿ.